ಹಾಯ್, ಹೆಲೋ, ನಮಸ್ಕಾರ, good morning, welcome to our mini blog. ನಾನಿವತ್ತು ನಿಮಗೆ ಅಲೋವೆರಾ ಹೇರ್ ಆಯಿಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಅರ್ಧ ಲೀಟ್ರು ಪ್ಯಾರಾಚೂಟ್ ಹೇರ್ ಆಯಿಲ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಅಲೋವೆರಾ ತೊಗೊಂಡಿದ್ದೀನಿ. ನಾವು ತುಂಬ ಗಿಡ ಬೆಳೆಸ್ಕೊಂಡಿದ್ದೀವಿ. ಅದರಲ್ಲಿ ನಾನು ಮೀಡಿಯಮ್ ಸೈಜ್ ಬೆಳೆದಿರ್ತಕ್ಕಂಥದ್ದು ಗಿಡ ತೊಗೊಂಡಿದ್ದೀನಿ ಅಲೋವೆರಾದು. ಯಾಕೆ ಅಂದರೆ ಇದರಲ್ಲಿ ಜೆಲ್ ಇರುತ್ತೆ. ತುಂಬ ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಅದು ಆಲ್ರೆಡಿ ಗಟ್ಟಿ ಇರುತ್ತೆ, ಅದು ಜೆಲ್ ಥರ ಬರಲ್ಲ. ಹಾಗಾಗಿ ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಇದನ್ನ ಇವಾಗ ನಾನು ಇದನ್ನೆಲ್ಲ ತೆಗೆದ್ಬಿಟ್ಟು ಸಿಪ್ಪೆನೆಲ್ಲ ಜೆಲ್ ಥರ ಇದರಲ್ಲಿ ಒಂದು ಬೌಲ್ ತೊಗೊಳ್ತೀನಿ. ನೋಡಿ, ಇವಾಗ ನಾನು ಇದನ್ನು ಜೆಲ್ ಮಾಡಿ ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಬಿಸಿ ಮಾಡೋಣ. ಈಗ ಎಣ್ಣೆನೂ ಇದನ್ನು ಕಾಯಿಸ್ಕೊಳ್ಳೋಣ. ಇವಾಗ ನಾನು ಇಲ್ಲಿ ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ಇವಾಗ ಇದಕ್ಕೆ ಆಲೋವೆರಾ ಜೆಲ್ ಹಾಕ್ತಾ ಇದ್ದೀನಿ. ಇದು ಇವಾಗ ಸ್ವಲ್ಪ ವಾಟರ್ ಟೈಪ್ ಬರೋ ತನಕ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಜೆಲ್ ಥರ ಆಗಿದೆ. ಇವಾಗ ನಾನು ಇದಕ್ಕೆ ನಾನು ಅರ್ಧ ಲೀಟ್ರು ನಾನು ಬಳಸೋದು ಪ್ಯಾರಾಚೂಟ್ ಆಯಿಲು, ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಕ್ವಾಂಟಿಟಿನ ಮಾಡ್ಕೊಬೇಡಿ, ಫ್ರೇಗ್ರೆನ್ಸ್ ಹಾಳಾಗುತ್ತೆ. ಸ್ಮೆಲ್ ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಮತ್ತು ಬೇಗ ಎಣ್ಣೆ ಹಾಳಾಗುತ್ತೆ. ಒಂದು ಮಂತಿಗೆ ಒನ್ಸ್ ಮಾಡ್ಕೊಳ್ಳೋ ಥರ, ಒನ್ ಟೈಮ್ ಒಂದು ಒಂದು ತಿಂಗಳಲ್ಲಿ ಒಂದು ಸಲ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಇದನ್ನು ಜಾಸ್ತಿ ದಿನ ಇಟ್ಕೊಬೇಡಿ. ನಾನು ಒಬ್ಬಳೇ ಇರೋದು, ಹಾಗಾಗಿ ನನ್ನ ಹಸ್ಬೆಂಡು, ನನ್ನ ಪಾಪು ಮತ್ತು ನಾವು ಮೂರು ಜನ, ಅವರೆಲ್ಲ ಇದನ್ನು ಬಳಸಲ್ಲ, ನಾನು ಮಾತ್ರ ಇದನ್ನು ಬಳಸೋದ್ರಿಂದ ಹಾಫ್ ಲೀಟ್ರ್ ನನಗೆ ಒಂದು ತಿಂಗ್ಳಿಗೆ ಬೇಕಾಗುತ್ತೆ. ನಾನು ಹಾಫ್ ಲೀಟ್ರು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕುದಿಸ್ಕೊಳ್ತೀನಿ ಫುಲ್ ಆಗೋ ತನಕ ನೀಟಾಗಿ. ನೋಡ್ಬೋದು ನೀವು ಇವಾಗ ಯಾವ ಥರ ಕುದೀತಾ ಇದೆ ಇದು ಅಂತ. ಅದು ಫುಲ್ಲು ಕುದಿಯೋ ತನಕ ಇದೇ ಥರ ಕುದಿಸ್ಕೊಳ್ತಾ ಇರಬೇಕು. ಎಣ್ಣೆ ತಳ ಹಿಡಿತಾ ಇರೋ ಥರ ಅವಾಗ ಅವಾಗ ಈ ಥರ ಸೋಕ್ ಮಾಡ್ತಾ ಅದನ್ನ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಕುದಿಸ್ಕೊಳ್ಬೇಕು. ಫುಲ್ಲು ಇದೆಲ್ಲ ಅಲೋವೆರಾ ಎಲ್ಲ ತಳಕ್ಕೆ ಸೇರ್ಕೊಳ್ಳುತ್ತೆ, ಎಣ್ಣೆ ಮಾತ್ರ ತಿಳಿಯಾಗುತ್ತೆ. ಈ ಬಬಲ್ಸ್ ಎಲ್ಲ ಹೋಗುತ್ತೆ ಎಣ್ಣೆ ಎಲ್ಲ ನೀಟಾಗಿ ರೆಡಿ ಆದಮೇಲೆ. ಅಲ್ಲಿ ತನಕನೂ ಇದೇ ಥರ ತಿರುಗಿಸ್ಕೊಳ್ತಾನೇ ಇರಬೇಕು. ನೋಡ್ಬೋದು ನೀವು ಇಲ್ಲಿ ಇವಾಗ ಆಲ್ಮೋಸ್ಟ್ ಆಗ್ತಾ ಇದೆ. ಎಣ್ಣೆಗೆ ಇದು ನೀಟಾಗಿ ಸೇರಿಕೊಂಡಿದೆ, ಆ ಜೆಲ್ಲೆಲ್ಲ ಬಿಟ್ಕೊಂಡಿದೆ ಎಣ್ಣೆಗೆ, ಅದೆಲ್ಲ ನೀಟಾಗಿ ಆಗಿದೆ. ಯಾವುದು ಸ್ವಲ್ಪ ತಿಕ್ಕಿದೆ ಜೆಲ್ಲು ಅದು ಹೀಗೆ ಉಳ್ಕೊಳ್ಳುತ್ತೆ, ಇದು ಅದು ಕರಗಲ್ಲ. ನೋಡ್ತಾ ಇರ್ಬೋದು. ಅದಕ್ಕೇನೆ ಅಲೋವೆರಾನ ಸ್ವಲ್ಪ ಎಳೆದಿರುತ್ತಲ್ಲ, ಚಿಕ್ಕದಿರುತ್ತಲ್ಲ, ಅದನ್ನು ತಗೊಳ್ಳಿ, ನೀಟಾಗಿ ಮಿಕ್ಸ್ ಆಗುತ್ತೆ ಎಣ್ಣೆ ಒಳಗಡೆ. ಇವಾಗ ನೋಡ್ತಾ ಇರ್ಬೋದು ನೀವು ಎಣ್ಣೆ ಎಷ್ಟು ತಿಳಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇವಾಗ ನೋಡ್ಬೋದು ನೀವು, ಇದಾಗಿದೆ ಇವಾಗ ಪೂರ್ತಿ. ನೋಡಿ, ಇವಾಗ ಇದು ಸಪ್ರೇಟ್ ಎಣ್ಣೆ ಎಲ್ಲ ತಿಳಿದುಕೊಂಡಿದೆ, ತಿಳಿಯಾಗಿದೆ. ನಾನು ಫುಲ್ಲು ಲೋ ಫ್ಲೇಮ್ನಲ್ಲೇ ಇದನ್ನು ಕಾಯಿಸ್ಕೊಂಡಿದ್ದು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಒಂದು ಕಂಟೈನರ್ಗೆ ಸ್ವಲ್ಪ ಥಂಡಿ ಆದಮೇಲೆ ಫಿಲ್ಡ್ ಶಿಫ್ಟ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ತಣ್ಣಗಾಗಿದೆ. ನಾನಿವಾಗ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು ಇವಾಗ ನೋಡ್ಬೋದು ನೀವು ಯಾವ ಥರ ಇದೆ ಎಣ್ಣೆ ಅಂತ ಹೇಳ್ಬಿಟ್ಟು. ನಾನಿವಾಗ ಇದನ್ನು ಒಂದು ಗಾಜಿನ ಕಂಟೈನರಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ನಾನು ಇದನ್ನು ಒಂದು ಗಾಜಿನ ಕಂಟೈನರಿಗೆ ಶಿಫ್ಟ್ ಮಾಡಿಕೊಂಡೆ. ನೋಡ್ಬೋದು ನೀವು ಎಣ್ಣೆ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಒನ್ ಮಂತ್ ಬರುತ್ತೆ ನನಗಿದು. ಇದ್ರದ್ದು ಮಾಡ್ಕೊಂಡ್ಮೇಲೆ ಒನ್ ಮಂತ್ ಬಳಸಿದ ಮೇಲೆ ಕೂದಲು ರಿಸಲ್ಟ್ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮಾಡಿ ನೋಡಿಕೊಂಡು ಏರ್ಗೆ ಅಪ್ಲೈ ಮಾಡಿಕೊಂಡು ಆಮೇಲೆ ನನಗೆ ಕಾಮೆಂಟ್ಸ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. Thank you for watching. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ನೋಡಿ. Thank you so much.